ಲ್ಲಿ ಭುಗಿಲೆದ್ದಿರುವ ವಕ್ಫ್ ಸಂಬಂಧಿಸಿದ ಆಸ್ತಿ ವಿವಾದ ವಿಚಾರವಾಗಿ ಹೈಕೋರ್ಟ್ನಲ್ಲಿ ಪ್ರಕರಣವಿದ್ದು ಅದು ಇತ್ಯರ್ಥವಾಗುವವರೆಗೆ ಯಥಾಸ್ಥಿತಿ ಕಾಪಾಡಿಕೊಳ್ಳಬೇಕೆಂದು ಎರಡೂ ಕಡೆಯವರಿಗೆ ತಹಶೀಲ್ದಾರ್ ಸುದರ್ಶನ್ ಯಾದವ್ ಸೂಚಿಸಿದ್ದಾರೆ ಚಿಂತಾಮಣಿ ನಗರದ ವಾರ್ಡ್ ನಂಬರ್ ಮೂವತ್ತೊಂದರ ಸರ್ವೆ ನಂಬರ್ ಹದಿಮೂರು ಮತ್ತು ಇಪ್ಪತ್ತರ ಜಮೀನಿನಲ್ಲಿ ಸ್ಥಳೀಯ ರೈತರಿಬ್ಬರು ಏಕಾಏಕಿ ಟ್ರ್ಯಾಕ್ಟರ್ ತೆಗೆದುಕೊಂಡು ಹೋಗಿ ಉಳುಮೆ ಮಾಡಲು ಮುಂದಾಗಿದ್ದು ಜಾಮಿಯಾ ಮಸೀದಿ ಸಮಿತಿ ಸದಸ್ಯರು ಉಳುಮೆ ಮಾಡಲು ಮುಂದಾಗಿದ್ದ ರೈತರನ್ನು ಈ ಆಸ್ತಿ ಜಾಮಿಯಾ ಮಸೀದಿ ವಕ್ಬ್ ಆಸ್ತಿ ಎಂದು ಪ್ರಶ್ನಿಸಿದಾಗ ಇಬ್ಬರ ನಡುವೆ ಕಾಲ ಮಾತಿನ ಚಕಮಕಿ ನಡೆದು ಪೊಲೀಸರು ಮಧ್ಯಪ್ರವೇಶಿಸಿ ವಿವಾದಕ್ಕೆ ಬ್ರೇಕ್ ಹಾಕಿದ್ರು ಶುಕ್ರವಾರ ಈ ಕುರಿತು ಚಿಂತಾಮಣಿ ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್ ಮಾತನಾಡಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ರೈತರು ಸದರಿ ಜಮೀನಿನ ವಿಚಾರವಾಗಿ ಜಿಲ್ಲಾಧಿಕಾರಿಗಳ ನ್ಯಾಯಾಲಯಕ್ಕೆ ಮೇಲ್ಮನವಿ ಸಲ್ಲಿಸಿದ್ದು ಆ ಸಂದರ್ಭದಲ್ಲಿ ಅವರ ಅರ್ಜಿ ವಜಾಗೊಂಡ ಕಾರಣ ಎಸಿರವರ ಆದೇಶದಂತೆ ಪಹಣಿಯಲ್ಲಿ ಜಾಮಿಯಾ ಮಸೀದಿ ವಗ್ಬಸ್ತಿ ಎಂದು ನಮೂದಿಸಲಾಗಿದೆ ಇನ್ನು ಈ ವಿಚಾರ ಹೈಕೋರ್ಟ್ನಲ್ಲಿ ನಡೆಯುತ್ತಿದ್ದು ರೈತರ ಬಳಿ ಹಾಗೂ ಜಾಮಿಯಾ ಮಸೀದಿ ಸಮಿತಿ ಬಳಿ ದಾಖಲೆಗಳನ್ನು ಪಡೆದುಕೊಂಡು ಹೈಕೋರ್ಟ್ನಿಂದ ತೀರ್ಪು ಬರುವವರೆಗೂ ಯಥಾಸ್ಥಿತಿ ಕಾಪಾಡಬೇಕೆಂದು ಸೂಚನೆ ನೀಡಲಾಗಿದೆ ಎಂದು ವಿವರಿಸಿದ ಅವರು ಶಾಂತಿ ಸುವ್ಯವಸ್ಥೆ ಕಾಪಾಡಲು ಪ್ರತಿಯೊಬ್ಬ ನಾಗರಿಕರು ಸಹಕರಿಸಬೇಕು ಎಂದು ಕೋರಿದರು ಅವರ ಕಡೆಯಿಂದ ಯಾರು ಈಗ ರೈತರು ವಿಮೆ ಮಾಡ್ತಾಯಿದ್ರು ಅವರು ಮೇಲ್ಮನವಿ ಸಲ್ಲಿಸ್ಕೊಂಡಿದ್ದರು ಆ ಮೇಲ್ಮನವಿಯನ್ನು ಎ ಸಿ ಅವರ ಮೇಲೆ ಸಲ್ಲಿಸಿರುವಂಥ ಮೇಲ್ಮನವಿಯನ್ನು ವಜಾ ಮಾಡಿದ್ದಾರೆ ಆ ವಜಾ ಮಾಡಿದ ಮೇಲೆ ಅದ್ರ ಮೇಲೆ ಅವರು ಹೈಕೋರ್ಟ್ಗೆ ಹೋಗಿದ್ದಾರೆ ಈಗ ಹೈಕೋರ್ಟಲ್ಲಿ ಕೇಸ್ ಪೆಂಡಿಂಗ್ ಇದೆ ಸದ್ಯಕ್ಕೆ ಎ ಸಿ ಸ್ಟ್ಯಾಂಡ್ ಎ ಸಿ ಸಾಹೇಬರು ಮಾಡಿರುವಂಥ ಒಂದು ಆರ್ಡರ್ ಸ್ಟ್ಯಾಂಡಿಂಗ್ ಇದೆ ಪಂಡಿಯಲ್ಲೂ ಕೂಡ ಕರ್ನಾಟಕ ವಾಪಮಾಂಡಿ ಅಂತ ಬರ್ತಾ ಇದೆ ಈಗ ಎರಡು ಸಾವಿರದ ಹದಿನಾಲ್ಕರಲ್ಲಿ ಆಗಿರುವಂಥ ಇಶ್ಯೂ ಈಗ ರೀಸೆಂಟಾಗಿ ಯಾವುದು ಲಿಟೇಷನ್ ಆಗಿಲ್ಲ ಅದಕ್ಕೆ ಇಬ್ಬರನ್ನೂ ಕರೆಸಿ ಶಾಂತಿಯುತವಾಗಿ ಎಸ್ ಪಿ ಸಾಹೇಬರು ನಾವು ಡಿ ವೈ ಎಸ್ ಪಿ ಇಬ್ಬರಿಗೂ ಕೂಡ ಒಂದು ಶಾಂತಿಯುತವಾಗಿ ನಾವು ಕಾನೂನು ರೀತಿಯಲ್ಲಿ ಬಗೆಹರಿಸ್ಕೊಳ್ಬೇಕು ಅಂತ ತಾಕೀತು ಮಾಡಿ ಅದನ್ನೇ ಅದನ್ನು ಸಾವು ಮಾಡಿ ನಾವು ಅದನ್ನೇ ನಾವು ಹೇಳಿದ್ದು ಇದು ಆಲ್ರೆಡಿ ಹೈಕೋರ್ಟಲ್ಲಿ ಪೆಂಡಿಂಗ್ ಇರೋದ್ರ ಮೇಲೆ ಹೈಕೋರ್ಟಲ್ಲಿ ಏನು ಯಾರ ಕಡೆಗೆ ಕಾನೂನು ಪರವಾಗಿ ಯಾರು ಕಾನೂನು ರೀತಿಯಲ್ಲಿ ಯಾರಿಗೆ ಪರವಾಗಿ ಆಗುತ್ತೋ ಅವ್ರ ಪರವಾಗಿ ನಾವು ಅದನ್ನು ವ್ಯವಸ್ಥೆ ಮಾಡ್ಕೊಳ್ಬೇಕು ಅಂತಾರೆ ಆರ್ಡರ್ ಮಾಡಿದ್ರು ಅದರ ಮೇಲೆ ಇವರು ಡಿ ಸಿಯಲ್ಲಿ ಒಂದು ಕೂಡ ಒಂದು ಅಪೀಲ್ ಹಾಕೊಂಡಿದ್ದರು ಡಿ ಸಿ ಎಲ್ಲಿ ಡಿ ಸಿ ಕೋರ್ಟಲ್ಲಿ ಕೂಡ ಅದು ರಜಾ ಆಗಿದೆ